ನೀರಿಗೆ ಸಂಬಂಧಪಟ್ಟಂತೆ ನಿಮಗೆ ಬಹಳಷ್ಟು ಪ್ರಶ್ನೆಗಳು ಬೇರೆ ಬೇರೆ ರೀತಿಯಲ್ಲಿ ಕೇಳಬಹುದು. ನೀರಿನ ಮೂರು ಸ್ಥಿತಿಗಳು ಅಂತ ಕೇಳ್ಬೋದು. ಅಂದರೆ ಒಂದು ನೀರೇ, ಅದು ದ್ರವ ಸ್ಥಿತಿ, ಘನ ಸ್ಥಿತಿಯಲ್ಲಿ ಮಂಜುಗಡ್ಡೆ ಅಂತ ಕರೆಯಲ್ಪಡ್ತದೆ, ಅನಿಲ ಸ್ಥಿತಿಯಲ್ಲಿ ಅದು ನೀರಾವಿ ಅಂತ ಕರೆಯಲ್ಪಡ್ತದೆ ಅಥವಾ ಹಬೆ ಅಂತ ಕರೆಯಲ್ಪಡ್ತದೆ. ಅಂದರೆ ಆ್ಯಕ್ಚುಲಿ ಹಬೆ ಸರಿಯಾದದ್ದು, ಯಾಕಂದರೆ ಅದು ಕುದಿಸಿ ಆಗುವಾಗ ಅದು ಹಬೆಯ ರೂಪಕ್ಕೆ ಬರುವುದು ಅಂತ ಹೇಳ್ತೇವೆ, ಸ್ಟೀಮ್. ಓಕೆ, ಈಗ ಇನ್ನು ಕೆಲವೊಂದಷ್ಟು ವಿಷಯಗಳು ಅಂತ ಹೇಳಿದರೆ, ಈ ಹಬೆ ತಣ್ಣಗಾದಾಗ ಏನಾಗ್ತದೆ? ಅದು ದ್ರವ ಸ್ಥಿತಿಗೆ ಬರ್ತದೆ. ಮತ್ತಷ್ಟು ತಣಿಸಿದಾಗ ಅದು ಘನ ರೂಪಕ್ಕೆ ಬರುವುದು. ಇದು ಸರಿ ರಿವರ್ಸ್ ಆದಂತಹ ಕ್ರಿಯೆಗಳಾಯಿತು. ಇನ್ನು ಬಾಷ್ಪೀಕರಣ ಅಂತ ಒಂದು ಶಬ್ದ ಬರ್ತದೆ. ಬಾಷ್ಪೀಕರಣ ಆಗೋದಂದರೆ ನೀರು ತೆರೆದ ಗಾಳಿಯಲ್ಲಿ, ಅಂದರೆ ಗಾಳಿಯ ಒತ್ತಡ ಹೆಚ್ಚಾದ ಹಾಗೆ ಅಥವಾ ಗಾಳಿ ಅದರ ಮೇಲೆ ಬೀಸಿದಾಗ ಅಥವಾ ಉಷ್ಣತೆ ಆದಾಗ, ಉಷ್ಣತೆ ಬಂದಾಗ ಇದರಿಂದ ನೀರು ಆವೀಕರಣಗೊಳ್ತದೆ ಅಥವಾ ಬಾಷ್ಪೀಕರಣಗೊಳ್ತದೆ. ಇನ್ನೊಂದು ಬಾಷ್ಪ ವಿಸರ್ಜನೆ ಅಂತ ಬರ್ತದೆ. ಇದು ಸಸ್ಯಗಳು ತಮಗೆ ಹೆಚ್ಚಾದ ನೀರನ್ನು ಸೂರ್ಯನ ಬೆಳಕು ಹೆಚ್ಚಾದಾಗ ಹೊರಹಾಕುವಂತಹ ಕ್ರಿಯೆ. ಸಸ್ಯಗಳು ಹೊರಹಾಕುವಂತಹ ಕ್ರಿಯೆ, ನೀರನ್ನು ಹೊರಹಾಕಿದರೆ ಅದು ಕೂಡ ಅನಿಲ ರೂಪದಲ್ಲೇ ಇರ್ತದೆ, ಆವಿಯ ರೂಪದಲ್ಲೇ ಇರ್ತದೆ. ಅದನ್ನು ನಾವು ಬಾಷ್ಪ ವಿಸರ್ಜನೆ ಅಂತ ಕರಿತೇವೆ. ಇನ್ನೊಂದು ಅದರಲ್ಲಿ ಬೇಗ ಬರುವಂಥದ್ದು ನಿಮಗೆ ಇಬ್ಬನಿ ಅಂತ ಬ ಶಬ್ದ ಬರ್ಬೋದು. ಇಬ್ಬನಿ ಹೇಳಿದರೆ ವಾತಾವರಣದಲ್ಲಿ ನೀರಾವಿ ಇರ್ತದೆ, ಉಷ್ಣತೆ, ವಾತಾವರಣದ ಉಷ್ಣತೆ ಕಡಿಮೆ ಆದ ಹಾಗೆ ಆ ನೀರು ಸಾಂದ್ರೀಕರಣಗೊಳ್ತದೆ. ಅಂದರೆ ನೀರಾವಿ ಇರ್ತದಲ್ಲ, ಅದು ಒಂದಕ್ಕೊಂದು ಸೇರಿ ಸಾಂದ್ರೀಕರಣಗೊಳ್ತದೆ, ಅದು ಭೂಮಿಗೆ ಬೀಳ್ತದೆ. ಇದನ್ನು ನಾವು ಇಬ್ಬನಿ ಅಂತ ಕರಿತೇವೆ. ಎಲೆಗಳ ಮೇಲೆಲ್ಲ ನೀವು ಕಂಡು ಬರ್ತೀರಲ್ಲ ಅದು. ಈ ಇಬ್ಬನಿ ಬಿದ್ದದ್ದು ಆ ವಾತಾವರಣದಲ್ಲಿ ಇನ್ನಷ್ಟು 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 ತಂಪಾಗ್ತಾ ಹೋದರೆ ತಂಪಾಗ್ತಾ ಹೋದರೆ ವಾತಾವರಣದ ಉಷ್ಣತೆ ಮತ್ತಷ್ಟು ಮತ್ತಷ್ಟು ಕಡಿಮೆ ಆಗ್ತಾ ಹೋದರೆ ಅದು ನಿಧಾನವಾಗಿ ಘನ ರೂಪಕ್ಕೆ ಬರ್ತದೆ. ಅಂದರೆ ಹಿಮ, ಹಿಮದ ರೂಪಕ್ಕೆ ಬರ್ತದೆ. ಓಕೆ, ಈ ಹಿಮದ ರೂಪಕ್ಕೆ ಬಂದದ್ದು ಮತ್ತಷ್ಟು ತಣ್ಣಗಾದಾಗ ಗಟ್ಟಿಯಾಗ್ತದೆ. ಹಿಮದ ರೂಪ ಹೇಳಿದರೆ ಅದತ್ಲಾಗಿ ಪೂರ್ತಿಯಾಗಿ ಅದು ಘನರೂಪ ಅಂತ ನೀವು ಹೇಳಲಿಕ್ಕಾಗೋದಿಲ್ಲ, ಅರೆ ದ್ರವವೂ ಅಲ್ಲ, ಅದು ಘನರೂಪವೇ, ಆದರೆ ಸಾಫ್ಟ್ ಆಗಿರುವಂತಹದ್ದು. ಇಂಥದ್ದೆಲ್ಲ ನಿಮಗೆ ಯಾವಾಗಲೂ ಕೇಳುವಂತಹ ಪ್ರಶ್ನೆಗಳು. ಇದನ್ನೆಲ್ಲ ಸ್ವಲ್ಪ ಶಬ್ದಗಳನ್ನು ನೆನಪಿಟ್ಕೊಳ್ಬೇಕು. ಹಾಗಾಗಿ ನಿಮಗೆ ರಾತ್ರಿ ಹೊತ್ತಲ್ಲೇ ಯಾಕೆ ಇಬ್ಬನಿ ಬೀಳ್ತದೆ ಅಂತ ಕೇಳಿದರೆ ಅಲ್ಲಿ ನೀರು ಸಾಂದ್ರೀಕರಣಗೊಳ್ತದೆ, ನೀರಾವಿ ಇದ್ದದ್ದು ಸಾಂದ್ರೀಕರಣಗೊಳ್ಳೋದು, ಅಣುಗಳು ಹತ್ರ ಹತ್ರ ಬರ್ತದೆ, ಒಟ್ಟಾಗ್ತದೆ, ಅದು ಭೂಮಿಗೆ ಬೀಳ್ತದೆ, ಅದು ಹನಿಗಳ ರೂಪದಲ್ಲಿ ಇರ್ತದೆ. ಇಂತಹ ವಿಷಯಗಳನ್ನು ನೀವು ಚೆನ್ನಾಗಿ ನೆನಪಿಟ್ಕೊಳ್ಳಿ.